ನಾನು ಸಿದ ಈವಾಗ ಅಕ್ಕನ ಜೋರಾಗಿ ತಬ್ಬಿಕೊಂಡು ಮುದ್ದಾಡುತ್ತಿದ್ದೆ. ಅಕ್ಕ ಬಿಡೋ ಬಿಡು ಅಂತಿದ್ಲು. ನಾನು, ಅಕ್ಕ ಇವತ್ತು ಇಲ್ಲಿ ಯಾರೂ ಇಲ್ಲ ಕಣೆ, ಪ್ಲೀಸ್ ಇವತ್ತು ಒಂದು ದಿನ ಎಂಜಾಯ್ ಮಾಡೋಣ, ಪ್ಲೀಸ್ ಸುಮ್ನೆ ಸಪೋರ್ಟ್ ಮಾಡು ಅಂತ ಅವಳನ್ನ ಪಿಡಿಸ್ತಿದ್ದೆ. ಅಕ್ಕ ಲೋ ಬೇಡ ಕಣೋ, ಇದು ತಪ್ಪು ಅಂತಿದ್ಲು. ನಾನು ನೇರವಾಗಿ ಲಾಕ್ ಮಾಡಿ ಮಾಡಿದೆ. ಅವಳು ಸುಮ್ನೆ ಮಲ್ಗಿದ್ಲು. ಮಾಡ್ತ್ ಹಣ್ಣು ಸೊಂಟನ ಅಮುಕುತ್ತಿದ್ದೆ. ಅಕ್ಕ ಮೂಲಗತಿದ್ಲು. ನಾನು ಹಾಗೆ ಉಸಿರು ಬಿಗಿ ಹಿಡಿದು ಸದ್ದು ಮಾಡದೆ ನೋಡುತ್ತಿದ್ದೆ. ಹಾಗೆ ಅಕ್ಕ ಅಕ್ಕಿದ ಒಂದೊಂದೇ ಕಟ್ಟಿರೋದರ ಬಿಚ್ಚಿ ಕಳಚಿ ಕೆಳಗೆ ಹಾಕಿದೆ. ವಾವ್, ಕಪ್ಪು ಮತ್ತು ಕೆಂಪು ಹಾಕಿದ್ದಳು. ಕಪ್ಪು ಒಳಗೆ ಅವಳ ದಪ್ಪ ದುಂಡು ಮೋಸಂಬಿ ಬಿಗಿಯಾಗಿ ಕುಳಿತಿತ್ತು. ಮೋಸಂಬಿ ಮಧ್ಯೆ ಸೀಳು ಕಾಣುತ್ತಿತ್ತು. ತೆಳುವಾದ ಸೊಂಟ, ಕೆಂಪು ಅಗಲವಾದ ದಪ್ಪ ಬಿಳಿ ಕಲ್ಲಂಗಡಿ. ಅಜಿತ, ವಾವ್ ಅಕ್ಕ ಇನ್ನೂ ಫಿಗರ್ ಹಾಗೆ ಮೇಂಟೈನ್ ಮಾಡಿದ್ದಾಳೆ. ಮೋಸಂಬಿ ಮತ್ತು ಕಲ್ಲಂಗಡಿ ಸ್ವಲ್ಪ ದಪ್ಪಗೆ ಆಗಿದೆ. ಸೊಂಟ ಹಾಗೆ ತೆಳ್ಳಗೆ ಇದೆ. ಹೊಳ್ಳೆ ತರಹ ಅಂತ ಮನಸ್ಸಿನಲ್ಲಿ ಅಂದುಕೊಂಡೆ. ಹಾಗೆ ಅಕ್ಕನಿಗೂ ಈವಾಗ ಹತ್ತಿತು ಅಕ್ಕ ಅಂತ ನಂಗೆ ಸಪೋರ್ಟ್ಸ್ ಮಾಡ್ತಾ ಮಾಡ್ತಿದ್ಲು. ನಾನು ಅವಳನ್ನ ಕೆಟ್ಟ ಮಾತಿನಲ್ಲಿ ಜೋರಾಗಿ ಬೈತಲೇ, ಅಕ್ಕ ನೀನು ಇವತ್ತಿಂದ ನನ್ನ ಕಣೆ, ಇವತ್ತು ನಂದು ನಿಂದು ಸೊಬನ, ನಿಂಗೆ ಸ್ವರ್ಗ ಸುಖ ತೋರಿಸ್ತೀನಿ ಕಣೆ ಅಕ್ಕ ಅಂತ ಅವಳ ಮೋಸಂಬಿನ ಅದುಮುತ್ತಿದ್ದೆ. ದಿವ್ಯಾ ಈಗ ತನ್ನ ಬೆನ್ನ ಹಿಂದೆ ಕೈ ಹಾಕಿ ಹೂಕ್ಸ್ ಬಿಚ್ಚಿ ಕಿತ್ತು ಕೆಳಗೆ ಹಾಕಿದಳು ಅಕ್ಕ. ಅವಳ ಕೊಬ್ಬಿದ ದುಂಡನೆಯ ಮೋಸಂಬಿ ಆಚೆ ಜಿಗಿಯಿತು. ಅವಳು ಎರಡು ಕೈಯಲ್ಲಿ ತನ್ನ ಮೊಸಂಬಿನ ಹಿಡಿದುಕೊಂಡು ಹಿಸುಕಿದಳು. ಅಜಿತ, ವಾವ್ ಏನ್ ಸಖತ್ ಕೊಬ್ಬಿದ ಮೋಸಂಬಿ ಅಕ್ಕ ನೀನು ತುಂಬಾ ಅಂತ ಅಂದೆ. ದಿವ್ಯಾ ಹಾಗೆ ಬಾಗಿಲಿಗೆ ಬೆನ್ನು ಮಾಡಿ ಬಗ್ಗಿ ತನ್ನ ಎಳೆದು ಕೆಳಗೆ ತಂದಳು. ಕಿತ್ತು ಕೆಳಗೆ ಹಾಕಿದಳು. ಆಗ ಅವಳ ಶೇವ್ ಮಾಡಿದ್ದ ನಯವಾದ ಚಪಾತಿ ಮತ್ತು ದಪ್ಪ ಬಿಳಿಯ ಕಲ್ಲಂಗಡಿ ಪೂರ್ತಿ ಕಂಡಿತು. ಅವಳ ಚಪಾತಿ ನೋಡಿ ನನ್ನ ಗಜ್ಜರಿ ಎದ್ದು ನಿಂತಿತು. ನನಗೆ ತಾಡಿಯಲಾರದೆ ತಡೆಯಲಾಗಲಿಲ್ಲ. ನಾನು ಅಕ್ಕಿದ ಬರ್ಮೋಡ ಅಂಡ್ ಬನಿಯನ್ನು ಎಲ್ಲ ಬಿಸಾಕಿ ಬಾರಿ ನಿಂತೆ. ಅಜಿತ, ವಾವ್ ಅಕ್ಕ ಏನ್ ಸೂಪರ್ ನಿನ್ನ ಚಪಾತಿ ಅನ್ನುತ್ತಾ ಒಳಗೆ ಬಂದು ಅವಳನ್ನು ಹಿಂದಿನಿಂದ ಬಲವಾಗಿ ತಬ್ಬಿಕೊಂಡ. ಅವನ ನಿಗುರಿದ ಗಡುಸು ಗಜ್ಜರಿ ಅವಳ ಚಪಾತಿ ತಾಗುತ್ತಿದೆ. ದಿವ್ಯಾ ಬಿಚ್ಚಲು ಬಾಗಿದವಳು ಅಜಿತ ಅಕಸ್ಮಾತ್ತಾಗಿ ಹಿಂದಿನಿಂದ ಬಲವಾಗಿ ತಬ್ಬಿಕೊಂಡಾಗ ಅವಳು ಶಾಕ್ಕಾಗಿ ಅಂದಳು. ಅಜಿತ, ಅಕ್ಕ ನಿನ್ನ ದೇಹ ನೋಡಿ ನನಗೆ ತಡೆಯಲು ಆಗ್ತಿಲ್ಲ ಕಣೆ ಅಕ್ಕಾಕ್ತನ್ನುತ್ತ ಅವಳನ್ನು ಹಾಗೆಯೇ ತಬ್ಬಿಕೊಂಡು ಮುಂದೆ ಕೈ ಹಾಕಿ ಅವಳ ದಪ್ಪ ಮೋಸಂಬಿ ಎರಡು ಕೈಯಲ್ಲಿ ಹಿಡಿದುಕೊಂಡು ಹಿಸುಕತೊಡಗಿದ. ದಿವ್ಯಾ, ಲೋ ಬಿಡೋ, ಏನ್ ಮಾಡ್ತಾ ಇದ್ದಿ ಅಂತ ಇದ್ಲು. ಅಜಿತ, ಯಾಕೆ ಅಕ್ಕ ಮನೆಯಲ್ಲಿ ಅವತ್ತು ಮಾಡಿದಾಗ ಸುಮ್ಮನೆ ಇದ್ದೆ, ಈಗ ಏನಾಯ್ತು ಅಂದೆ ಅವಳ ಮೋಸಂಬಿ ಬಲವಾಗಿ ಹಿಸುಕ್ತಾ.
ಅಕ್ಕ, ಈಗ ನಿನಗೆ ಏನ್ ಆಗಿದೆಯೋ ಆಗಿದೆ. ಇದು ಬೇಡ ಎಂದು ಕೊಸರಾಡಿದಳು. ಅಕ್ಕ, ನಿಜ ಹೇಳ್ಬೇಕು ಅಂದ್ರೆ ನಿನ್ ಅಂದ್ರೆ ನನಗೆ ಇಷ್ಟ್, ನಿನ್ನ ನಾನು ಅನುಭವಿಸಬೇಕು, ಅದ್ರಿಂದ ಸುಮಾರ್ ದಿನಗಳಿಂದ ನಿನ್ ಮೇಲ್ ಕಣ್ಣು ಇಟ್ಟಿದೆ. ಹಬ್ಬಣ ಇವಾಗ ಬಂದಿದೆ ಕಣೆ ನನ್ನ ಚಿನ್ನ ಅಂತ ಕಿಸ್ ಮಾಡ್ತಿದ್ದೆ. ದಿವ್ಯಾ, ನನಗೂ ಆಗಿದೆ. ಅದಕ್ಕೆ ಏನು ಇವಾಗ? ನಾನು ಅವಳನ್ನು ಬಲವಾಗಿ ತಬ್ಬಿಕೊಂಡು ಹಾಗೆ ಅವಳ ಕೆನ್ನೆಗೆ ಮುತ್ತಿಡುತ್ತಾ ಇದ್ದೆ. ದಿವ್ಯಾ, ಇದು ತಪ್ಪು ಕಣೋ ಅಂದಳು ಕೊಸರಾಡುತ್ತಾ. ಅಜಿತ ಆವಲ್ ಮೋಸಂಬಿಯನ್ನು ಎರಡು ಕೈಯಲ್ಲಿ ಹಿಸುಕುತ್ತಾ, ಅಕ್ಕ ನಿಂಗೂ ಇಷ್ಟ ಇದ್ರು ನಂಗೆ ಯಾಕ್ ಅಕ್ಕ ಇಷ್ಟು ದಿನ ಕಾಯಿಸಿದೆ ಅಂತ ಅವಳ ಬೆನ್ನಿಗೆ ಕಿಸ್ ಕೊಟ್ಟೆ. ದಿವ್ಯಾ, ಅಯ್ಯೋ ಅದು ಆವಾಗ ಏನೋ ಬಾಯಿ ತಪ್ಪಿ ಹೇಳಿದ್ದು. ಈಗ ಬೇಡ ಕಣೋ, ಯಾರಿಗಾದ್ರೂ ಗೊತ್ತಾದರೆ ಕಷ್ಟ ಅಂದಳು ಅವನಿಂದ ಬಿಡಿಸಿಕೊಂಡು ಅವನತ್ತ ಮುಖ ತಿರುಗಿಸಿ. ಅಜಿತ, ಯಾರಿಗೂ ಗೊತ್ತಾಗಲ್ಲ ಅಕ್ಕ, ನೀನ್ ಏನು ತಲೆ ಕೆಡಿಸ್ಕೋಬೇಡ, ಇಲ್ಲಿ ಯಾರೂ ಇಲ್ಲ ಕಣೆ, ಪ್ಲೀಸ್ ಒಂದ್ಸರಿ ನಾನು ಯಾರಿಗೂ ಮಾಡಿಲ್ಲ, ಬಾ ಇಬ್ಬರೂ ಮಜಾ ಮಾಡುವ ಅಂತ ಹೇಳಿ ತನ್ನ ಕಿತ್ತು ಕೆಳಗೆ ಹಾಕಿದ. ಅವನ ಗಜ್ಜರಿ ಗಡುಸಾಗಿ ನಿಗುರಿ ನಿಂತಿದೆ. ದಿವ್ಯಾ, ಬೇಡ ಕಣೋ, ಇದು ತಪ್ಪು ಅಂದಳು ಹಿಂದೆ ಸರಿಯುತ್ತಾ. ಅಜಿತ, ಅಕ್ಕ ನೀನು ಸುಮ್ಮನೆ ಇರು ಅಂತ ಹೇಳಿ ಅವಳ ಹತ್ತಿರ ಬಂದು ಅವಳ ಮುಖ ಹಿಡಿದು ಅವಳ ತುಟಿಗೆ ತುಟಿ ಸೇರಿಸಿ ದೀರ್ಘ ಚುಂಬನ ಕೊಟ್ಟ. ಹಾಗೆ ಕೆಳಗೆ ಬಂದು ಅವಳ ಮೋಸಂಬಿ ಎರಡು ಕೈಗಳಿಂದ ಬಲವಾಗಿ ಹಿಸುಕುತ್ತ ಒಂದಕ್ಕೆ ಬಾಯಿ ಹಾಕಿ ಲೊಚಲೊಚನೆ ಚೀಪತೊಡಗಿದ. ದಿವ್ಯಾ, ತುಂಬಾ ಪೋಲಿಯಾಗಿದೆ ಕಣು ನೀನು ಅಂತ ಹೇಳುತ್ತಾ ಅವನ ತಲೆಯನ್ನು ತನ್ನ ಮೊಸಂಬಿಗೆ ಒತ್ತಿಕೊಂಡಳು. ಪುಣಿ, ಹುಂ ಅಕ್ಕ, ನಿನ್ನ ದೇಹದ ಸೌಂದರ್ಯ ಸವಿಯಲು ನಾನು ಪೋಲಿಯಾಗಿದ್ದೇನೆ ಅಂತ ಹೇಳಿ ಎರಡು ಕೈಯಲ್ಲಿ ಅವಳ ದಪ್ಪ ಮೋಸಂಬಿ ಚೆನ್ನಾಗಿ ಹಿಸುಕುತ್ತಾ ಒಂದೊಂದೇ ಚೀಪುತ್ತಿದ್ದ. ದಪ್ಪ ಕೊಬ್ಬಿದ ಮೋಸಂಬಿ ಒಂದು ಕೈ ಸಾಲುತ್ತಿಲ್ಲ. ಒಂದು ಮೋಸಂಬಿ ಚೆನ್ನಾಗಿ ಚೀಪಿ ಇನ್ನೊಂದು ಕೈಯಲ್ಲಿ ಹಿಸುಕುತ್ತಾ ಇನ್ನೊಂದಕ್ಕೆ ಬಾಯಿ ಹಾಕಿ ಚೀಪಿದೆ. ಅಜಿತ ಹಾಗೆ ಅವಳ ದಪ್ಪ ಮೋಸಂಬಿ ಬಲವಾಗಿ ಅದುಮುತ್ತ ಅವುಗಳ ಮಧ್ಯೆ ತನ್ನ ಮುಖ ಹುದುಗಿಸಿ ಮುದ್ದಾಡುತ್ತಿದ್ದೆ. ಅಕ್ಕ ಅಂತ ಮುಲುಗುತ್ತಾ ಅವನ ತಲೆ ಹಿಡಿದು ತಬ್ಬಿಕೊಂಡಳು. ಅಜಿತ, ಏನ್ ಸಖತ್ತಾಗಿ ಇದೆ ಕಣೆ ನಿನ್ನ ಮೋಸಂಬಿ, ನನ್ನ ಮದುವೆಯಾಗೋ ಹೆಂಡತಿ ಕೂಡ ಇಷ್ಟು ದಪ್ಪ ಇರುತ್ತೋ ಇಲ್ಲವೋ ಗೊತ್ತಿಲ್ಲ ಕಣೆ ಎನ್ನುತ್ತಾ ಅವಳ ಮೋಸಂಬಿ ಎರಡು ಕೈಯಲ್ಲಿ ಹಿಸುಕುತ್ತಾ ಅವಳ ತೊಟ್ಟನ್ನು ಬಾಯಿಗೆ ಚೀಪಿ ಹಾಗೆ ಮೃದುವಾಗಿ ಕಚ್ಚುತ್ತಿದ್ದ. ಜಯ ಅನ್ನುತ್ತಾ ಮಾದಕವಾಗಿ ಉಲಿದಳು. ಅಜಿತ, ಯಾಕೆ ನನ್ನ ರಾಣಿ, ನನ್ನ ಚೂಲು ರಾಣಿ, ನಿನ್ನ ಈ ದಪ್ಪ ದುಂಡನೆಯ ಮೊಸಂಬಿಯನ್ನು ನೋಡಿದರೆ ಹಾಗೆ ಕಚ್ಚಬೇಕು ಅನಿಸುತ್ತದೆ ಅಂತ ಅವಳ ಮೋಸಂಬಿ ಲೊಚಲೊಚನೆ ಚೀಪುತ್ತಿದ್ದೆ. ಹಾಗೆ ಕೈ ಹಿಂದೆ ತಂದು ಅವಳ ದಪ್ಪ ಕಲ್ಲಂಗಡಿ ಹಿಂದಿನಿಂದ ಹಿಸುಕುತ್ತಿದ್ದ. ದಿವ್ಯಾ ಅಂತ ಮುಲುಗುತ್ತಿದ್ದಳು. ಅಜಿತ ಅವಳ ಮೋಸಂಬಿ ಚೆನ್ನಾಗಿ ಚೀಪಿ ಕೆಳಗೆ ಬಂದು ಅವಳ ಹೊಕ್ಕಳಿಗೆ ಚುಂಬಿಸಿದ. ದಿವ್ಯಾ ಅಂತ ಉನ್ಮಾದದಿಂದ ಅವನನ್ನು ತಬ್ಬಿಕೊಂಡಳು. ಅಜಿತ ಹಾಗೆ ಕೆಳಗೆ ಬಂದು ಅವಳ ತೊಡೆ ಅಗಲಿಸಿ ಅವಳ ಚಪಾತಿ ಹತ್ತಿರ ಮುಖ ತಂದ. ಶೇವ್ ಮಾಡಿದ.
ಚಪಾತಿ ಸ್ವಲ್ಪ ತುಟಿ ತೆರೆದಿತ್ತು. ಅವನು ಕೈ ಬೆರಳಿನಿಂದ ಅವಳ ತುಟಿ ಅಗಲಿಸಿ ಮೂಸಿದ. ಗಮ್ ಅನ್ನುವ ಘಾಟು ವಾಸನೆ ಮೂಗಿಗೆ ಅಡರಿತು. ಮತ್ತೊಮ್ಮೆ ಹಾಗೆ ಮೂಗು ಇಟ್ಟು ಮೂಸಿ ಸೂಪರ್ ವಾಸನೆ ಅಕ್ಕ ಅಂದ. ದಿವ್ಯಾ ನಗುತ್ತಾ ಏನೋ ಆಗಿದೆ ನಿಂಗೇತು ಅಂತಿದ್ಲು. ಅಜಿತ, ಅಕ್ಕ ನಿನ್ನ ನೋಡಿ ನನಗೆ ಹಸಿವು ಆಗಿದೆ ಕಣೆ ನನ್ನ ಅಕ್ಕ ಅಂತ ಅವಳ ಅವಳ ಚಪಾತಿ ವಾಸನೆ ಹೇಗಿದೆ ಅಂತ ನೋಡಿದೆ ಎನ್ನುತ್ತ ಅವಳ ಚಪಾತಿಗೆ ಬಾಯಿ ಹಾಕಿ ಚೀಪತೊಡಗಿದ. ದಿವ್ಯಾ, ಹಾ ಚೀಪು ಹಾಗೆ ಅಂತ ಮುಳುಗುತ್ತಾ ಅವನ ತಲೆ ಹಿಡಿದು ತನ್ನ ಚಪಾತಿ ಅವನ ಬಾಯಿ ಒತ್ತಿ ಹಿಡಿದಳು. ಅಜಿತ ಉಸಿರಾಡಲು ತ್ರಾಸ ಆಗುತ್ತಿದ್ದರೂ ಅವಳ ದಪ್ಪ ಕಲ್ಲಂಗಡಿ ಹಿಂದಿನಿಂದ ಹಿಸುಕುತ್ತಾ ಅವಳ ಚಪಾತಿಗೆ ನಾಲಿಗೆಯಿಂದ ನೆಕ್ಕುತ್ತಾ ಚೀಪುತ್ತಿದ್ದ. ದಿವ್ಯಾ ಅನ್ನುತ್ತಾ ಅವನ ತಲೆ ಹಿಡಿದು ಕಣ್ಣು ಮುಚ್ಚಿ ಸುಖದಿಂದ ಮುಳುಗುತ್ತಿದ್ದಳು. ಅಜಿತ ಅವಳ ಕಲ್ಲಂಗಡಿ ಹಿಡಿದು ಅವಳ ಚಪಾತಿ ಒಳಗೆ ನಾಲಿಗೆ ತೂರಿಸಿ ಅಲ್ಲಾಡಿಸುತ್ತಾ ಚೀಪುತ್ತಿದ್ದ. ದಿವ್ಯಾ ಅಂತ ಉದ್ರೇಕದಿಂದ ಮುಳುಗುತ್ತಿದ್ದಳು. ಹಾಗೆ ಸ್ವಲ್ಪ ಹೊತ್ತು ಅವಳ ಚಪಾತಿ ಚೀಪಿ ಅವಳು ಅಂತ ಅವನ ತಲೆ ಹಿಡಿದು ಅವನ ಬಾಯಿಗೆ ಪಿಚ್ ಪಿಚ್ ಅಂತ ತನ್ನ ತುಪ್ಪ ಸುರಿಸಿದಳು. ಅವಾಗ ನಾನು ಅಕ್ಕನ ತುಪ್ಪ ಸವಿದ ತಮ್ಮನಾದೆ ಪುನಿ ಅವಳ ಕಲ್ಲಂಗಡಿ ಹಿಡಿದು ಅವಳ ಚಪಾತಿ ಒಳಗೆ ನಾಲಿಗೆ ತೂರಿಸಿ ಅವಳ ತುಪ್ಪ ಎಲ್ಲ ನೆಕ್ಕಿ ಹೀರಿದ. ನಂತರ ಎದ್ದು ನಿಂತು ಅಕ್ಕ ನನ್ನ ತೆಗಿ ಅಂದ. ದಿವ್ಯಾ ಹೂನ್ ಅಂತ ಹೇಳಿ ಬಗ್ಗಿ ಅವನ ಎಳೆದು ಕಿತ್ತು ಕೆಳಗೆ ಹಾಕಿದಳು. ರಪ್ಪನೆ ಅವನ ಏಳು ಇಂಚು ಉದ್ದದ ದಪ್ಪ ಗಜ್ಜರಿ ಅವಳ ಮುಖಕ್ಕೆ ಬಡಿಯಿತು. ಏನೋ ಇಷ್ಟು ದಪ್ಪ ಆಗಿದೆ, ಮೊದಲು ಇಷ್ಟು ಇರಲಿಲ್ಲ ಅಂತ ಅಚ್ಚರಿಯಿಂದ ಅವನ ಗಜ್ಜರಿ ಹಿಡಿದು ಹೇಳಿದಳು. ಅಜಿತ, ಹೂನ್ ಅಕ್ಕ ನಿನ್ನ ಮತ್ತು ಕೂಡ ಮೊದಲಿಗಿಂತ ಹೆಚ್ಚು ದಪ್ಪ ಆಗಿಲ್ಲ ಅಂದ ನಗುತ್ತಾ. ಜಯ ಅವನ ಗಜ್ಜರಿ ಹಿಡಿದು ಚರ್ಮ ಹಿಂದೆ ಸರಿಸಿ ಬಾಯೊಳಗೆ ಹಾಕಿ ಕೈಯಲ್ಲಿ ಆಡಿಸುತ್ತಾ ಚೆನ್ನಾಗಿ ಚೀಪಿದಳು. ಅಜಿತ ಅಂತ ಸುಖದಿಂದ ಕಣ್ಣು ಮುಚ್ಚಿ ಅವಳ ತಲೆ ಹಿಡಿದು ತನ್ನ ಗಜ್ಜರಿ ಅವಳ ಬಾಯಿಗೆ ತೂರಿಸುತ್ತಿದ್ದ. ದಿವ್ಯಾ ಹಾಗೆ ಸ್ವಲ್ಪ ಹೊತ್ತು ಚೀಪಿ ಗಡುಸು ಮಾಡಿದಳು. ನಂತರ ಎದ್ದು ಅವಳ ನನ್ನ ತುಟಿಗೆ ತುಟಿ ಸೇರಿಸಿ ಗಾಢವಾಗಿ ಚುಂಬಿಸಿದಳು. ಪುನಿ ಅವಳ ತುಟಿಗೆ ಗಾಢವಾಗಿ ಚುಂಬಿಸುತ್ತಾ ಅವಳ ದಪ್ಪ ಕಲ್ಲಂಗಡಿ ಹಿಂದಿನಿಂದ ಹಿಸುಕುತ್ತಿದ್ದೆ. ಹಾಗೆ ಸ್ವಲ್ಪ ಹೊತ್ತು ಚೀಪಿದೆ. ದಿವ್ಯಾ, ಬೇಗ ಮಾಡೋ, ನನಗೆ ತಡೆಯಲಾಗುತ್ತಿಲ್ಲ ಅಂದಳು. ನಾನು ಅವಾಗ ಅವಾಗ್ಲೇ ಏನೋ ಬೇಡ ಬೇಡ ಅಂತಿದ್ದೆ ಅಂತ ಅವಳನ್ನ ಕೀಚೇಸ್ತಿದ್ದೆ. ಆಮೇಲೆ ಏನ್ ಆಯ್ತು ಅಂತ ನೆಕ್ಸ್ಟ್ ಪಾರ್ಟ್ನಲ್ಲಿ ಹೇಳುವೆ. ಇಂತಿ ನಿಮ್ಮ ಅಜಿತ ಮುಂದುವರೆಯುವುದು. ಸ್ನೇಹಿತರೇ, ದಯವಿಟ್ಟು ತಮ್ಮ ಅಭಿಪ್ರಾಯಗಳನ್ನು ಮೇಲ್ ಮಾಡಿ ತಿಳಿಸಿ ಪ್ಲೀಸ್.